ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹಬ್ಬ ಎಲ್ಲ ಮುಗಿತಾ ಬರ್ತಾ ಇದೆ. ಇನ್ನು ದೇವರನ್ನ ವಿಸರ್ಜನೆ ಮಾಡಿ ಆದ್ಮೇಲೆ ನಾವು ಗೌರಿ ಮತ್ತು ಗಣೇಶನ ಪೂಜೆಗೆ ಇಟ್ಟಿರುವಂಥ ವಸ್ತುಗಳನ್ನೆಲ್ಲ ಏನ್ ಮಾಡ್ಬೇಕು, ಯಾವ ರೀತಿ ಅದನ್ನ ಉಪಯೋಗಿಸ್ಕೊಳ್ಬೇಕು, ಬೇರೆಯವ್ರಿಗೆ ಕೊಡಬಹುದಾ ಅಥವಾ ನಾವೇ ಬಳಸ್ಬೇಕಾ, ಏನ್ ಮಾಡ್ಬೇಕು ಅಂತ ಕೂಡ ನೀವು ಪ್ರಶ್ನೆಗಳನ್ನ ಕೇಳಿದ್ರಿ. ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿನ್ನೆ ಗೌರಿ ಹಬ್ಬ ಆಗಿದೆ, ಇವತ್ತು ಗಣೇಶನ ಹಬ್ಬ. ಗೌರಿ ಮತ್ತೆ ಗಣೇಶನನ್ನ ಕೂರ್ಸಿರುವಂತವ್ರು ಎರಡನ್ನೂ ಸೇರಿಸಿ ಇವತ್ತು ಸಂಜೆ ಗೋಧೂಳಿ ಸಮಯದ ನಂತರ ಕದಲಿಸಿ ವಿಸರ್ಜನೆಯನ್ನ ಮಾಡ್ಕೋಬೇಕು. ವಿಸರ್ಜನೆ ಎಲ್ಲ ಮಾಡಿ ಆದ್ಮೇಲೆ ಗೌರಿಗೆ ಇಟ್ಟಿರುವಂಥ ಸಾಮಾನುಗಳನ್ನೆಲ್ಲ ಏನ್ ಮಾಡ್ಬೇಕು, ಪೂಜಾ ಸಾಮಗ್ರಿಗಳಾಗಿರ್ಬಹುದು ಅಥವಾ ದೇವಿಗೆ ಇಟ್ಟಿರುವಂಥ ಮಡ್ಲಕ್ಕಿ ಆಗಿರ್ಬಹುದು, ಅದನ್ನೆಲ್ಲ ಏನ್ ಮಾಡ್ಬೇಕು ಅಂತ ನೀವು ಕೇಳ್ತಾ ಇದ್ರಿ. ಈಗ ಗೌರಿ ಗಣಪತಿಯನ್ನ ಕೂರ್ಸಿರುವಂಥವ್ರು ಗಣೇಶ ಗೌರಿಯನ್ನ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಗೌರಿಗೆ ಏನಿಲ್ಲಿ ನಾವು ಮಡ್ಲಕ್ಕಿ ವಸ್ತುಗಳನ್ನೆಲ್ಲ ಇಟ್ಟಿರ್ತೀವಲ್ಲ ಅದನ್ನೆಲ್ಲಾನು ಕೂಡ ನೀರ್ನಲ್ಲಿ ಗೌರಿ ಜೊತೆಗೇನೆ ಗಂಗೆಯಲ್ಲಿ ಬಿಡ್ತಾರೆ. ಅಂದ್ರೆ ಅಕ್ಕಿನೆಲ್ಲ ಅಲ್ಲ, ಒಂದು ಎರಡು ವೀಳ್ಯದೆಲೆಯನ್ನ ತಗೊಂಡು ಅದ್ರ ಮೇಲೆ ಒಂದ್ ಸ್ವಲ್ಪ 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 ಅಕ್ಕಿ ಹಾಕಿ ಬಟ್ಲಡಿಕೆ ಎಲ್ಲ ಇಟ್ಟು, ಮತ್ತೆ ನಾವಿಲ್ಲೇನು ಗೌರಿ ಸಾಮಾನುಗಳೆಲ್ಲ ಇಟ್ಟಿದ್ದೀವಲ್ಲ ಅದನ್ನ ಮಾತ್ರ, ಅದೊಂದನ್ನ ಮಾತ್ರ ಗೌರಿ ಜೊತೆಗೇನೆ ಅದನ್ನ ನೀರ್ನಲ್ಲಿ ಬಿಡ್ತಾರೆ. ಮಡ್ಲಕ್ಕಿ ಅಂದ್ರೆ ನಾವು ಜಾಸ್ತಿ ಈಗ ಒಂದು ಬ್ಲೌಸ್ ಪೀಸಲ್ಲಿ ಅಕ್ಕಿ, ಕೊಬ್ಬರಿ, ಬೆಲ್ಲ ಇದನ್ನೆಲ್ಲ ಸೇರಿಸಿ ನಾವು ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ಮನೆಯಲ್ಲಿ ನಾವೇ ಉಪಯೋಗಿಸ್ಕೊಳ್ಬೇಕು. ಗೌರಿ ಪೂಜೆಗೆ ಇಟ್ಟಿರುವಂಥ ಗೌರಿ ಸಾಮಾನುಗಳು ಕನ್ನಡಿ, ಕಾಡಿಗೆ, ಮತ್ತೆ ಅರಿಶಿನ, ಕುಂಕುಮ, ಬಾಚಣಿಗೆ, ಕರಿಮಣಿ, ಬಿಚ್ಚೋಲೆ, ಇದೆಲ್ಲ ನಾವೇನು ಪ್ಯಾಕೆಟ್ ಗ್ರಂಥಿ ಅಂಗಡಿಯಿಂದ ತಂದು ಇಟ್ಟಿರ್ತೀವಲ್ಲ, ಅಮ್ಮನವ್ರಿಗೆ ಅಲಂಕಾರಕ್ಕೆ ನಾವು ಜೋಡಿಸಿಟ್ಟಿರ್ತೀವಲ್ಲ, ಅದನ್ನ ಮಾತ್ರ ಗೌರಮ್ಮನ ಜೊತೆಗೇನೆ ನೀರಿನಲ್ಲಿ ಬಿಡ್ತಾರೆ, ಗಂಗೆಯಲ್ಲಿ ಬಿಡ್ತಾರೆ. ಇನ್ನು ಗಣಪತಿಗೂ ಕೂಡ ಅಷ್ಟೇನೆ, ಗಣಪತಿಗೆ ಬುತ್ತಿ ಕಟ್ಕೊಡ್ಬೇಕು ನಾವು. ಒಂದು ಬಾಳೆ ಎಲೆನಲ್ಲಿ ಮಾಡಿರೋ ತಿಂಡಿನೆಲ್ಲ ಸ್ವಲ್ಪ ಸ್ವಲ್ಪ ಇಟ್ಟು ಅದನ್ನ ಗಂಟು ಕಟ್ಟಿ ಗಣಪತಿಯನ್ನ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಗಣಪತಿ ಒಟ್ಟಿಗೆ ಅದನ್ನು ಕೂಡ ನೀರಿನಲ್ಲಿ ಬಿಡ್ತಾರೆ. ಇದು ನಾನು ನೋಡಿದ್ದೀನಿ. ನಮ್ಮನೇಲೇನು ಗೌರಿ ಗಣೇಶ ಕೂರಿಸೋ ಪದ್ಧತಿ ಇಲ್ಲ, ಆದ್ರೆ ಅಕ್ಕಪಕ್ಕದ ಮನೆಗಳಲ್ಲಿ ವಿಸರ್ಜನೆ ಮಾಡುವಾಗ ನಾನು ನೋಡಿದ್ದೀನಿ, ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಅಥವಾ ಗಣಪತಿ ಗೌರಿಯನ್ನ ಕೂರಿಸೋ ಪದ್ಧತಿ ನಮಗಿಲ್ಲ, ಸರಳವಾಗಿ ನೀವು ಹೇಳ್ಕೊಟ್ಟ ರೀತಿಯಲ್ಲಿ ನಾವು ಮನೇಲಿ ಪೂಜೆ ಮಾಡಿದೀವಿ, ಆದ್ರೆ ಇಟ್ಟಿರೋ ವಸ್ತುಗಳನ್ನೆಲ್ಲ ಏನ್ ಮಾಡ್ಬೇಕು ಅಂತ ನೀವು ಅಂದ್ರೆ ಅದನ್ನ ಮನೆಗೆ ನಾವು ಯೂಸ್ ಮಾಡ್ಕೋಬಹುದು. ಗೌರಿ ಪೂಜೆಗೆ ಇಟ್ಟಿರುವಂಥ ಬ್ಲೌಸ್ ಪೀಸು, ಬಳೆ, ಕೊಬ್ಬರಿ, ಬೆಲ್ಲ, ಅಕ್ಕಿ ಇದನ್ನೆಲ್ಲನೂ ಕೂಡ ಬಳೆ, ಬ್ಲೌಸ್ ಪೀಸ್ ಎಲ್ಲ ನಾವೇ ಯೂಸ್ ಮಾಡ್ಕೋಬೇಕು. ಇನ್ನು ಅಕ್ಕಿ, ಕೊಬ್ಬರಿ, ಬೆಲ್ಲ ಏನಾದ್ರೂ ಸಿಹಿ ಅಡುಗೆಗಳಿಗೆ ನಾವು ಅದನ್ನ ಯೂಸ್ ಮಾಡ್ಕೋಬಹುದು. ಗೌರಿ ಪೂಜೆಗೆ ಇಟ್ಟಿರುವಂಥ ಗೌರಿ ಸಾಮಾನುಗಳನ್ನ ನೀವು ಮಕ್ಳಿಗೆ, ಹೆಣ್ಣು ಮಕ್ಳಿಗೆ, ಯಾರಿಗೆ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವ್ರಿಗೆ ಆಟ ಆಡೋದು ಕೊಟ್ಬಿಡಿ. ಗೊಂಬೆಗಳೆಲ್ಲ ಇಟ್ಕೊಂಡಿರ್ತಾರೆ, ಆ ಬಾಚಣಿಗೆ ಅದನ್ನೆಲ್ಲ ಇಟ್ಕೊಂಡು ಅವರು ಆಟ ಆಡ್ಕೊಳ್ತಾರೆ. ಇಲ್ಲ ಅಂದ್ರೆ ಅದನ್ನ ಹಾಗೆ ಹುಷಾರಾಗಿ ಎತ್ತಿಟ್ಟಿರಿ, ಯಾವ್ದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಹರಿಯೋ ನೀರಿನಲ್ಲಿ ಬಿಡಬಹುದು.
ಮಡ್ಲಕ್ಕಿಯನ್ನ ಮನೆಯವರೇ ಯೂಸ್ ಮಾಡ್ಕೋಬಹುದು. ಇನ್ನು ಬಾಗಿಣ ಏನಾದ್ರೂ ನೀವು ಇಟ್ಟಿದ್ರೆ, ನಿಮ್ ಕಡೆ ಬಾಗಿಣ ಕೊಡುವಂತ ಪದ್ಧತಿ ಇದ್ದು ನೀವೇನಾದ್ರೂ ಬಾಗಿಣ ಇಟ್ಟಿದ್ರೆ ಅದನ್ನ ಮನೆ ಮಗಳಿಗೆ ಕೊಡ್ಬೇಕು. ನಿಮ್ಮ ಮನೆ ಹೆಣ್ಮಕ್ಳಿಗೆ ಅದನ್ನ ಕೊಡಿ. ಅಕಸ್ಮಾತ್ ಹೆಣ್ಮಕ್ಳಿಲ್ಲ ಅಂದ್ರೆ ಅಕ್ಕಪಕ್ಕದ ಹೆಣ್ಮಕ್ಳು ಯಾರನ್ನಾದ್ರೂ ಕರೆದು, ನಿಮ್ಮ ರಿಲೇಷನ್ ಅಲ್ಲಿ ಯಾರಾದ್ರೂ ನಿಮ್ಮ ಮಗಳ ಸಮಾನ ಆಗಿರುವಂತವ್ರನ್ನ ಕರೆದು ಅವರಿಗೆ ಆ ಬಾಗಿಣವನ್ನ ಕೊಡಬಹುದು. ಗೌರಿ ಪೂಜೆಗೆ ಇಟ್ಟಿರುವಂತ ವಸ್ತುಗಳನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಅಥವಾ ನಿಮ್ಮ ಪದ್ಧತಿ ಪ್ರಕಾರ ನೀವು ಹೇಗೆ ಉಪಯೋಗಿಸ್ತಾ ಇದ್ರೋ ಆ ರೀತಿ ಕೂಡ ಮಾಡಬಹುದು. ಪದ್ಧತಿ ಇಲ್ಲದೆ ಇರೋರು ಪೂಜೆ ಮಾಡಿದ್ದೀರಾ ಅಂದ್ರೆ, ಈ ವಸ್ತುಗಳನ್ನ ಪೂಜೆಗೆ ನೀವು ಇಟ್ಟಿದ್ದೀರಾ ಅಂದ್ರೆ ಈ ರೀತಿ ಕೂಡ ನೀವು ಅದನ್ನೆಲ್ಲ ಉಪಯೋಗಿಸ್ಕೊಳ್ಬಹುದು. ಚಿಕ್ಕದಾಗಿ ತಿಳಿಸ್ಕೊಟ್ಟಿದ್ದೀನಿ, ಖಂಡಿತ ನಿಮ್ಗೆಲ್ರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?